ಶೈಲಸುತೆ ಭಗವತಿ ದೇವಿತಿ ಕರ್ಣ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲ ಜಯ ಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ಮರ್ದಿನಿ ಶೈಲಸುತೆ.
ಜಯ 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 ಜಯ.
ಸುರಪಾಲ,
ಸುರಭ ನಿನಗಿಲ್ಲ ಮುಂದಕ್ಕೆ ಹರುಷದಲ್ಲಿ ನಾಕವನು ಪಾಲಿಸು ಮರೆಯದೊಳಗೆ ಚರಣದಿ ಮರೆಯದೊಳಗೆ ಚರಣವನ್ನು ನೀನಿರತ ಮನದಿ ಸುರಪ ಸುರಪ ಆ ಆ, ಆ, ಆ.
ಸುರಪಾಲ, ದುರುಳ ರೂಪದಲ್ಲಿದ್ದಂತಹ ನನ್ನನ್ನು ಶಾಂತಗೊಳಿಸುವುದಕ್ಕೆ ಬೇಕಾಗಿ ಬೇರೆ ದಾರಿ ಕಾಣದೆ ಭಕ್ತಿಯ ಕಾಣಿಕೆಯನ್ನೇ ಮುಂದಿರಿಸಿದೆಯಾ?
ಅಮ್ಮ, ಹೌದಮ್ಮ, ಧನ್ಯರಾದೆವು.
ಇದೋ ಶಾಂತಳಾಗಿದ್ದೇನೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಸ್ಕಂದಮಾತ, ಕೂಷ್ಮಾಂಡಿನಿ, ಕಾತ್ಯಾಯಿನಿ, ಕಾಳರಾತ್ರಿ, ಸಿದ್ಧಿದಾತ್ರಿ, ಮಹಾಗೌರಿ, ಹೀಗೆ ಒಂಬತ್ತು ರೂಪಗಳಿಂದ ಒಂಬತ್ತು ದಿವಸಗಳ ಪರ್ಯಂತರ ದುರುಳನಾದಂತಹ MAHISHASURA ಮತ್ತವರ ಸಂಕಟವನ್ನೇ ಬರಿದವಳಿದ್ದೇನೆ.
ಹೌದು.
ಹತ್ತನೆಯ ದಿವಸವಾದಂತಹ ಇಂದು ವಿಜಯ ನಮ್ಮ ಪಾಲಿಗಾಗಿದೆ.
ಹಾ
ಈ ಒಂಬತ್ತು ದಿವಸಗಳನ್ನು ನವರಾತ್ರಿ ಅಂತಲೂ, ಹತ್ತನೇ ಈ ದಿವಸವನ್ನು ವಿಜಯದಶಮಿ ಎಂದುಕೊಂಡು ಯಾರು ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಳ್ಳುತ್ತಾರೋ ಅವರ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುತ್ತೇನೆ.
ಹಾ ಹಾ ಆಗಲ್ಲ ಅಮ್ಮ,
ಸುರಪಾಲ, ನಾಟಕದ ಪೀಠ ಬರಿದಾಗಿದೆ, ಹೋಗಿ ಧೈರ್ಯದಿಂದ ನಾಟ್ಯವನ್ನಾಡು.
ಸಂತೋಷ ತಾಯಿ.
ಹ್ಮ್.
ಆದರೆ ಮುಂದೆ ಕಳರಿಂದ ಕಷ್ಟ ಬಂತು.
ಕೊಳ್ಳರಿಂದ ಕಷ್ಟವೇ, ಚಿಂತಿಸುವಂತಹ ಪ್ರಮೇಯವಿಲ್ಲ.
ಹಾ ಹಾ ಆಗಲ್ಲ.
ಕಷ್ಟ ಬಂತು ಎಂದಾದಲ್ಲಿ ನೇರವಾಗಿ ತುಹಿನಗಿರಿಯನ್ನೇ ಏರಿಕೊ. ಅವಿಚ್ಛಿನ್ನವಾದಂತಹ ಭಕ್ತಿಯಿಂದ ನನ್ನನ್ನು ಪ್ರಾರ್ಥಿಸಿಕೊಂಡೆ ಎಂದಾದಲ್ಲಿ ನಿನ್ನ ಪಾಲಿಗೆ ಬಂದು ನಿನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುತ್ತೇನೆ. ನಿನಗೆ ಶುಭ.